ಸ್ನೇಹಿತರೆ ನಮಸ್ಕಾರ. ಬರುವ ಭಾನುವಾರ ಅಂದರೆ ಇಪ್ಪತ್ತನೇ ತಾರೀಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೆರಡು ಬೆಳಗ್ಗೆ ಹತ್ತು ಗಂಟೆಗೆ ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ನಿರುತ ಪಬ್ಲಿಕೇಶನ್ಸ್ ವತಿಯಿಂದ ಎರಡು ಪುಸ್ತಕಗಳನ್ನು ಲೋಕಾರ್ಪಣೆ ಮಾಡಲಾಗ್ತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ಪ್ರಮುಖವಾಗಿ ಡಾಕ್ಟರ್ ಸಿ ಆರ್ ಗೋಪಾಲ್ ರವರು ಬರೆದಿರ್ತಕ್ಕಂತಹ ಸಾಮಾಜಿಕ ಕ್ರಿಯಾಚರಣೆ ಅಂದರೆ ಸೋಷಿಯಲ್ ಆಕ್ಷನ್ ಕುರಿತಂತಾದಂತಹ ಒಂದು ಪುಸ್ತಕ. ಈಗಾಗಲೇ ಶ್ರೀಯುತ ಗೋಪಾಲ್ ರವರು ಹಲವು ಪುಸ್ತಕಗಳನ್ನು ಸಮಾಜ ಕಾರ್ಯ ಕ್ಷೇತ್ರಕ್ಕೆ ಕೊಡುಗೆಯಾಗಿ ನೀಡಿದ್ದಾರೆ. ನಮ್ಮ ಸಂಸ್ಥೆಯಿಂದನೇ ಹಲವು ಪುಸ್ತಕಗಳನ್ನು ಪ್ರಕಟಣೆ ಮಾಡಿದ್ದೀವಿ. ಅದೇ ರೀತಿ ಶ್ರೀಯುತ ಡಾಕ್ಟರ್ ಎಚ್ ಎನ್ ಯಾದವಾಡ ರವರ ಶಿಕ್ಷಣ ರಥ ನೀತಿಪಥ ಅಂತಕ್ಕಂತಹ ಪುಸ್ತಕ, ಈ ಪುಸ್ತಕವನ್ನು ಸಹ ನಾವು ಅಂದು ಲೋಕಾರ್ಪಣೆ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಸಮಾಜ ಕಾರ್ಯ ಕ್ಷೇತ್ರದಲ್ಲಿ ಅತ್ಯಂತ ಗಣನೀಯ ಸೇವೆ ಸಲ್ಲಿಸಿದಂತಹ ಶ್ರೀಮತಿ ರೂತ್ ಮನೋರಮಾ ರವರು ಬರ್ತಾ ಇದ್ದಾರೆ. ಇವರು ರೈಟ್ ಲೈವ್ಲಿಹುಡ್ ಪ್ರಶಸ್ತಿ ವಿಜೇತರು. ಹಾಗಾಗಿ ಅವರ ಜೊತೆ ನಮ್ಮ ಶ್ರೀನಿವಾಸ್ ಅರ್ಕಾರವರು, ಅರ್ಕಧಾಮ, ಇವರು ಸಹ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿಯನ್ನು ಗಳಿಸಿದವರು. ಇವರ ಇಬ್ಬರ ಜೊತೆಗೆ ಹಲವು ಮಾನವ ಸಂಪನ್ಮೂಲ ಕ್ಷೇತ್ರದ ಹಾಗೂ ಸಮಾಜ ಕಾರ್ಯ ಕ್ಷೇತ್ರದ ಗಣ್ಯರು ಆಗಮಿಸ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬರಬೇಕು. ಒಬ್ರನ್ನೊಬ್ಬರು ನಾವು ಭೇಟಿಯಾಗೋದಕ್ಕೆ ಇದೊಂದು ಸುವರ್ಣ ಅವಕಾಶ. ಹಾಗೆಯೇ ಸಮಾಜ ಕಾರ್ಯ ಕ್ಷೇತ್ರದಲ್ಲಿ ಹಾಗೂ ಮಾನವ ಸಂಪನ್ಮೂಲ ಕ್ಷೇತ್ರದಲ್ಲಿ ಈ ರೀತಿಯಾದಂತಹ ಕಾರ್ಯಚಟುವಟಿಕೆಗಳನ್ನು ಆಗಾಗ ನಾವು ನಮ್ಮ ಸಂಸ್ಥೆಯಿಂದ ಆಯೋಜಿಸ್ತಾ ಬಂದಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ನಿರಾತಂಕ ಸಂಸ್ಥೆಗೆ ಇದುವರೆಗೂ ಅತ್ಯಂತ ನಿಕಟವಾಗಿ ಸಂಪರ್ಕದಲ್ಲಿರ್ತಕ್ಕಂತಹ ನನ್ನೆಲ್ಲ ಸ್ನೇಹಿತರಿಗೂ ಈ ಮೂಲಕ ನಾನು ಕರೆ ಕೊಡೋದು ಅಂತಂದರೆ, ದಯಮಾಡಿ ಈ ಒಂದು ಕಾರ್ಯಕ್ರಮಕ್ಕೆ ಬನ್ನಿ. ಹಾಗೆಯೇ ಯಾರ್ಯಾರು ಸಮಾಜ ಕಾರ್ಯಕ್ಷೇತ್ರದ ದಲ್ಲಿದ್ದೀರೋ ಹಾಗೂ ಮಾನವ ಸಂಪನ್ಮೂಲ ಕ್ಷೇತ್ರದಲ್ಲಿದ್ದೀರೋ ಹಲವು ಜನ ಈ ಒಂದು ಕಾರ್ಯಕ್ರಮಕ್ಕೆ ಬರೋದ್ರಿಂದ ನಾವೆಲ್ಲರೂ ಒಂದು ಕಡೆ ಸೇರೋದಕ್ಕೆ ಇದೊಂದು ಅತ್ಯಂತ ಸುವರ್ಣ ಅವಕಾಶ. ದಯಮಾಡಿ ಈ ಒಂದು ಕಾರ್ಯಕ್ರಮಕ್ಕೆ ಬನ್ನಿ, ಈ ಕಾರ್ಯಕ್ರಮ ಯಶಸ್ವಿ ಮಾಡಿ ಅಂತೇಳಿ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.